ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಏಳನೇ ವೇತನ ಆಯೋಗ ಶಿಫಾರಸ್ಸಿನಂತೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಆಗಬಹುದಾದ ವೇತನ ರಚನೆ ಮತ್ತು ವೇತನ ವ್ಯತ್ಯಾಸ ಏನು ಅನ್ನೋದನ್ನು ನೋಡ್ಕೊಂಬರೋಣ. ಇದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಕಬ್ಬನ್ ಉದ್ಯಾನವನ. ಇದು ಒಂದು ವಾಟ್ಸಪ್ನಲ್ಲಿ ಬಂದಿದೆ. ಇದನ್ನು ವಿಜಯ್ ವಿ ಧನಂಜಯ ಕಂಪ್ಯೂಟರ್ ಧನು ಇವರು ಮಾಡಿ ಕಳಿಸಿದ್ದಾರೆ. ಏನು ಮಾಡಿದ್ದಾರೆ ಒಂದು ಸ್ವಲ್ಪ ನೋಡ್ಕೊಂಬರೋಣ. ಇದರಲ್ಲಿ ಇವರು ಹೇಳಿದ್ದಾರೆ, ಏಳನೇ ವೇತನ ಆಯೋಗವನ್ನು ಸಕಾಲದಲ್ಲಿ ಆಗುವಂತೆ ನೋಡಿಕೊಂಡು ಶೇಕಡ 40ರಷ್ಟು ವೇತನ ಹೆಚ್ಚಳ ಕೋರಿಕೆ ಸಲ್ಲಿಸಿ ವೇತನ ಮತ್ತು ಭತ್ಯೆಗಳಲ್ಲಿ ಗಣನೀಯ ಏರಿಕೆಯ ಬೇಡಿಕೆಯಲ್ಲಿ ಬಹುತೇಕ ಯಶಸ್ಸು ಕಂಡ, ನುಡಿದಂತೆ ನಡೆದ, ನೌಕರರ ಪಾಲಿನ ಕಣ್ಮಣಿ, ಹಿಡಿದ ಕೆಲಸವನ್ನು ಬಿಡದ ಉಡ, ನೌಕರರ ಪಾಲಿನ ಆಪ್ತ ಬಾಂಧವ, ಸರ್ಕಾರ ಮತ್ತು ಆಯೋಗದಿಂದ ಉತ್ತಮ ಸಂಪರ್ಕವನ್ನು ಸಾಧಿಸಿ ಅತ್ಯುತ್ತಮ ಏಳನೇ ವೇತನ ಆಯೋಗ ವರದಿ ಸಲ್ಲಿಸಲು ಕಾರಣೀಭೂತರು, ಇತಿಹಾಸದಲ್ಲಿ ಕಂಡಿರದ ಕ್ರಿಯಾಶೀಲ ರಾಜ್ಯಾಧ್ಯಕ್ಷರಾದ ಷಡಕ್ಷರಿಯವರಿ ಸರ್ ಮತ್ತು ತಂಡದವರಿಗೆ ಸಮಸ್ತ ರಾಜ್ಯ ನೌಕರರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ ಅಂತ ಹೇಳಿದ್ದಾರೆ. ಸೊ ನಾವು ಕೂಡ ಸೇಮ್ ಟು ಸೇಮ್ ಇದಕ್ಕಾಗಿ ಶ್ರಮಿಸಿರುವ ಎಲ್ಲರಿಗೂ ಕೂಡ ನಮ್ಮ ಅಭಿನಂದನೆಗಳನ್ನು ಸಲ್ಲಿಸೋಣ. ಇಲ್ಲಿ ಪೇ ಸ್ಕೇಲು ಇದು ಒಂದು ಟೇಬಲ್ ನೀವು ನೋಡ್ತಿರ್ಬೋದು. ಸಿ ವಲಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸಿ ಮತ್ತು ಡಿ ದರ್ಜೆ ನೌಕರರ ವೇತನ ಹೆಚ್ಚಳ. ಇಲ್ಲಿ ಎ ವಲಯ, ಬಿ ವಲಯ, ಸಿ ವಲಯ ಇದೆ. ಸಿ ವಲಯದ್ದು ಫಸ್ಟು ಒಂದು ಅನಾಲಿಸಿಸ್ ತೊಗೊಂಬೋಣ. ನೆಕ್ಸ್ಟು ಬಿ ಮತ್ತು ಎ ವಲಯದ್ದು ಇನ್ನೊಂದು ಚಾರ್ಟಲ್ಲಿ ನೋಡೋಣ. ಸೊ ಇಲ್ಲಿ ಏನಂದರೆ 1/7/2022ರಲ್ಲಿದ್ದಂತೆ ನೌಕರರ ಮೂಲ ವೇತನ. ಭಾಳಷ್ಟು ಜನಕ್ಕೆ ಏನಾಗುತ್ತೆ, ಈಗಿನ ಪ್ರೆಸೆಂಟ್ ಮೂಲ ವೇತನಕ್ಕೆ ಯೋಚನೆ ಮಾಡ್ತಾರೆ. ಹಾಗೆ ಯೋಚನೆ ಮಾಡಬಾರ್ದು. 1/7/22ಕ್ಕೆ ಕೆಲವರು ನನಗೆ ಗ್ರೂಪಲ್ಲಿ ಕೇಳಿದ್ದಾರೆ, ಸರ್ ನನ್ನ ವೇತನ ಈಗ 32,300 ಇದೆ ಬೇಸಿಕ್ಕು, ನನಗೆ ಈಗ ಎಷ್ಟು ಬರುತ್ತೆ ಅಂತ. ಸೊ ಅದನ್ನು ಈ ಕ್ಷಣಕ್ಕೆ ಈ ಪ್ರಕಾರ ನೀವು ಅದನ್ನು ಎನ್ಹ್ಯಾನ್ಸ್ ಮಾಡಿಕೊಂಡು ನೀವು ಬೇಕಾದ್ರೆ ಕ್ಯಾಲ್ಕುಲೇಟ್ ಮಾಡ್ಕೋಬೋದು, ತುಂಬ ಈಸಿ ಅದು. ಏನಪ್ಪ ಅಂದರೆ ಈಗ ನೋಡಿ ಒಂದು ಎಕ್ಸಾಂಪಲ್ ತೋರಿಸ್ಬಿಡ್ತೀನಿ ನಾನು. ಫಸ್ಟು 17,000 ರೂಪಾಯಿ ಮೂಲ ವೇತನ ಇಲ್ಲಿದೆ ನೋಡಿ. 1/7/22ಕ್ಕೆ 17,000 ರೂಪಾಯಿ ಮೂಲ ವೇತನ ಇದ್ದರೆ 1/7/22 ತುಟ್ಟಿ ಭತ್ಯೆ 31% ಇದೆ. ಸೊ 5,270 ರೂಪಾಯಿ 31%ಗೆ ಅದು DA ಆಗುತ್ತೆ. ಮೂಲ ವೇತನದ ಮೇಲೆ 27.5ರಷ್ಟು ಫಿಟ್ಮೆಂಟ್ ಮಾಡಿದರೆ 4,675 ಏನು ತುಟ್ಟಿ ಭತ್ಯೆ ಬರುತ್ತೆ. ಸೊ ಇಲ್ಲಿ ಒಟ್ಟು ಆ ಬಿ ಸಿ ಅಂದರೆ ಎ ಬಿ ಸಿ ಈ ಮೂರು ಸೇರಿ ಒಟ್ಟಾರೆ 26,945 ಆಗುತ್ತೆ. 2024ರ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ಮೂಲ ವೇತನ 27,000 ಇದ್ದರೆ 1/1/24 ಅಂದಾಜು ತುಟ್ಟಿ ಭತ್ಯೆ 8.5%ರಷ್ಟು ಹಾಕ್ಕೊಂಡ್ರೆ, ಮನೆ ಬಾಡಿಗೆ ಭತ್ಯೆ 7.5, ಮೆಡಿಕಲ್ ಮತ್ತು ಬೇರೆ ಬೇರೆ ಅಲವೆನ್ಸ್ಗಳು ನೀವು ತಗೊಂಡ್ರೆ ಅದೆಲ್ಲ ಸೇರಿದರೆ 31,820 ರೂಪಾಯಿ ಆಗುತ್ತೆ. ಯಾವಾಗ 1/1/24ರ ಒಟ್ಟು ವೇತನ 7ನೇ ವೇತನ ಆಯೋಗದಂತೆ ಕೊಟ್ಟರೆ, ಕೊಡ ಮಾಡಿದರೆ, ಆಲ್ರೆಡಿ ಗೆಜೆಟಲ್ಲಿ ಅದು ಇದಾಗಿದೆ, ಕೊಡ್ತಾರೆ. ಸೊ ಒಂದು ಅಂದಾಜು ಇಷ್ಟೇ ಅಂತ ನಾನು ಹೇಳ್ತಿಲ್ಲ. ಅದು ಏನಂದರೆ HRMS ಅಲ್ಲಿ ಆಟೋ ಜನ್ರೇಟ್ ಆಗುತ್ತೆ ನಿಮಗೆ, ಅದ್ರ ಬಗ್ಗೆ ನಾವೇನು ತಲೆ ಕೆಡಿಸ್ಕೊಳೋ ಅವಶ್ಯಕತೆ ಇಲ್ಲ. ಸೊ ಇದೇನಂದರೆ ಒಂದು ರಫ್ ಫಿಗರ್, ಪ್ಲಸ್ ಮೈನಸ್ ಆಗ್ಬೋದು. ಇದ್ರ ಬಗ್ಗೆ ನಾವು we are not very particular and we are not very authenticate to express all these figures. Just ಏನಪ್ಪ ಒಂದು ರಫ್ ಐಡಿಯಾ ಅಷ್ಟೇ ಇದು. ಸೊ ಇಲ್ಲೇನಂದರೆ 6ನೇ ವೇತನ ಆಯೋಗದಂತೆ 1/1/24ರ ಒಟ್ಟು ವೇತನ 25,785 ಆಯಿತು. ವೇತನದಲ್ಲಿ ಉಂಟಾಗುವ ಹೆಚ್ಚಳ 6,035 ರೂಪಾಯಿ ಈಗ ಪ್ರೆಸೆಂಟ್. ಇಷ್ಟು ಜಾಸ್ತಿ ಆಗುತ್ತೆ ಅಂತ ಒಂದು ಅಜ್ಮಾಸ್, ಒಂದು ಅಂದಾಜು ಫಿಗರನ್ನು ಇವರು ಕ್ಯಾಲ್ಕುಲೇಟ್ ಮಾಡಿ ಕೊಟ್ಟಿದ್ದಾರೆ. ಅರ್ಥ ಆಯ್ತಲ್ಲ? ನೆಕ್ಸ್ಟು 17,400 ಬೇಸಿಕ್ ಇರೋರಿಗೆ 6,187 ರೂಪಾಯಿ ಹೆಚ್ಚಾಗುತ್ತೆ. ಅದು ಪ್ರಪೋರ್ಷನೇಟ್ ಯಾವ ರೀತಿ ಇದಾಗುತ್ತೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲಿ 5 5 4 9 9 17 1 9 17 9 26, ಓಕೆ, 26 9 27, ಮೂಲ ವೇತನ 27,000 ನಿಗದಿ ಮಾಡಿದರೆ 27,000. 1/1/24ರ ಅಂದಾಜು ತುಟ್ಟಿ ಭತ್ಯೆ 8.5 ಅಂದಾಜು ತುಟ್ಟಿ ಭತ್ಯೆ ಅಂತ ಹೇಳಿದ್ದಾರೆ. ಸೊ ಇದು ಕೂಡ ಇನ್ನೂ ಫೈನಲೈಸ್ ಆಗಿಲ್ಲ. ಹೀಗಾಗಿ ಇದನ್ನು ನಾವು ಫೈನಲ್ ಆಗಿ ಡಿಸಿಷನ್ ತೊಗೊಳಕ್ಕಾಗಲ್ಲ. ಇದು ಸುಮ್ಮನೆ ಒಂದು ರಫಾಗಿ ನಾನು ಹೇಳ್ಬೋದು ಅಷ್ಟೇ ನಿಮಗೆ. ಅದೇ ಥರ ಇಲ್ಲಿ ಇನ್ನೊಂದು ತೊಗೊಳೋಣ. 25,800 ಮೂಲ ವೇತನ ಇರುವಂಥವ್ರಿಗೆ 31ರಷ್ಟು ತುಟ್ಟಿ ಭತ್ಯೆ ಇಷ್ಟ ಆಗುತ್ತೆ. ಫಿಟ್ಮೆಂಟು 7,095 ರೂಪಾಯಿ, ಟೋಟಲ್ಲು 40,893. ಸೊ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ಮೂಲ ವೇತನ ಎಷ್ಟು ನಿಗದಿ ಆಗುತ್ತೆ ಅಂದರೆ 41,300 ನಿಗದಿ ಆಗುತ್ತೆ.
41,300 ಮೂಲ ವೇತನ ಶ್ರೇಣಿಯಲ್ಲಿ ಬೇಸಿಕ್ ನಿಗದಿ ಆದರೆ, ಸೊ 25,800 ಇರೋದು 41,300 ಬೇಸಿಕ್ ಆಗುತ್ತೆ. ಸೊ ಇಲ್ಲಿ 8.5 ತುಟ್ಟಿ ಭತ್ಯೆ ಪ್ಲಸ್ 7.5 ಮನೆ ಬಾಡಿಗೆ ಭತ್ಯೆ ಕೊಟ್ಟರೆ ಇಷ್ಟು ಏನು 48,409 1/1/24ರಂತೆ ಆಗುತ್ತೆ. ಮತ್ತು ಆರನೇ ವೇತನ ಆಯೋಗದಂತೆ ಇದ್ದಿದ್ದು 39,029 ಇದೆ ನಾವು ತೊಗೊಳ್ಳೋದೆಲ್ಲ ಟೋಟಲ್ ಎಮಾಲ್ಯೂಮೆಂಟ್ಸ್ ಎಲ್ಲ ಸೇರಿ. ಈಗ ವೇತನದಲ್ಲಿ ಎಷ್ಟು ಹೆಚ್ಚಾಗುತ್ತಪ್ಪ ಅಂದರೆ 9,380 ರೂಪಾಯಿ ಜಾಸ್ತಿ ಆಗುತ್ತೆ. ಸೊ ಜಸ್ಟ್ ಇದೊಂದು ಕಂಪ್ಯಾರಿಸನು. ಇದೇ ಥರ ಎಲ್ಲರದ್ದು ಚಾರ್ಟು ಇದರಲ್ಲಿದೆ, ನೀವು ನೋಡ್ಕೋಬೋದು. ಈಗ ಉದಾಹರಣೆ 44,200 ಇದ್ದರೆ ಅದು ಟೋಟಲ್ಲು 70,000, ಇಲ್ಲಿ 70,000 ಬೇಸಿಕ್ ಕುಂತ್ಕೊಂಡ್ರೆ ಇಲ್ಲಿ 16,000 ಜಾಸ್ತಿ ಆಗುತ್ತೆ ಬೇಸಿಕ್ಕು. ಈ ಥರ ಡಿಫ್ರೆನ್ಸ್ ಬರುತ್ತೆ. ನೀವು ಕ್ಯಾಲ್ಕುಲೇಟ್ ಮಾಡ್ಕೋಬೋದು. ಈ ಫಾರ್ಮುಲಾದ ಮೇಲೆ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೋಬೋದು ನಿಮ್ಮ ಸ್ಯಾಲ್ರಿ ಏನಿದೆ ಅಂತೇಳಿ. ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ಬೋದು ಅಂದರೆ, ಈಗ ನಿಮ್ಮ ಬೇಸಿಕ್ 25,800 ಇದೆ ಅಂದ್ಕೊಳ್ಳಿ. 25,800 ಬೇಸಿಕ್ ಇದ್ದರೆ ತುಟ್ಟಿ ಭತ್ಯೆ ಎಷ್ಟಪ್ಪ 31, ಅದಕ್ಕೆ ಆ್ಯಡ್ ಮಾಡಿರಿ. ಫಿಟ್ಮೆಂಟು 27.5% ಫಿಟ್ಮೆಂಟು, ಇದನ್ನು this into 27.5% ಮಾಡಿದರೆ ಎಷ್ಟು ಬರುತ್ತೆ? 7,095. ಒಟ್ಟು ಎಷ್ಟಾಗುತ್ತೆ ಗೊತ್ತಾ? ಇದು 40,893 ಆಗುತ್ತೆ. 8 5 13 ಕರೆಕ್ಟ್. 1 9 1 10, 9 19, 19ಕ್ಕೆ 9, ದಶಕ 1, 1 1 9 1 10, 8 18, ಇಲ್ಲೈತೆ ನೋಡಿರಿ 8 ದಶಕ 1, 7 1 8, 8 7 8 7 15, 15 5 20, 0 ದಶಕ 2, 2 2 4, 40,893 ಕರೆಕ್ಟ್. 40,893. 74ರ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ಮೂಲ ವೇತನ ನಿಗದಿ. ಇದು ಆಲ್ರೆಡಿ ಚಾರ್ಟ್ ಕೊಟ್ಬಿಟ್ಟಿದ್ದಾರೆ, ನಿಯರೆಸ್ಟ್ ಟು that ಅಂತ ಹೇಳಿ. ನಾನು ಬಿಫೋರ್ ಇದರಲ್ಲಿ ಒಂದು ಚಾರ್ಟ್ ಬಂದಿತ್ತು, ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಇಷ್ಟು 41,300 ಬೇಸಿಕ್ಕು. ಇದಕ್ಕೆ ಅಂದಾಜು ತುಟ್ಟಿ ಭತ್ಯೆ 8.5, ಮನೆ ಬಾಡಿಗೆ ಭತ್ಯೆ ಆಲ್ರೆಡಿ ಡಿಕ್ಲೇರ್ ಆಗೈತೆ ಇದು 3,098 ರೂಪಾಯಿ. ಇದು ವೇತನ ಈ ಥರ ಇಷ್ಟು ಹೆಚ್ಚಾಗುತ್ತೆ. ಇದನ್ನು ಟೋಟಲ್ ಮಾಡಿದರೆ ನೋಡಿ, basic plus DA plus HRA plus ನಿಮ್ಮ ಏನಾರು ಅಲವೆನ್ಸ್ ಇದ್ದರೆ ಇದು ಒಂದು 48,409 ರೂಪಾಯಿ ಟೋಟಲ್ ಆಗುತ್ತೆ. ಆರನೇ ವೇತನ ಆಗೋದಂತ 39,029 ಇತ್ತು, ವೇತನ 9,380 ರೂಪಾಯಿ ಜಾಸ್ತಿ ಆಯಿತು. ಇದು ಸಿಂಪಲ್ ಕ್ಯಾಲ್ಕುಲೇಷನ್. ಈ ಥರ ಇವರು ಇನ್ನೂ ಇದು ಏನು ಚಾರ್ಟ್ ಇತ್ತಲ್ಲ ಅಲ್ಲಿದೂ ಅಷ್ಟನ್ನು MS ಎಕ್ಸೆಲಲ್ಲಿ ಇದನ್ನು ಚಾರ್ಟ್ ಮಾಡಿದ್ದಾರೆ. ಧನಂಜಯ ಅವರು ಕಂಪ್ಯೂಟರ್ ಧನು ಅಂಥೇಳಿ ಒಳ್ಳೆ ತಯಾರಕರು ಧನಂಜಯ, ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ, ದೊಡ್ಡಬಳ್ಳಾಪುರ ಶಾಖೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಡೌಟ್ಗಳಿದ್ದರೆ ಕೇಳ್ಕೋಬೋದು. ಇದ್ರ ಬಗ್ಗೆ ಅವ್ರಿಗೆ ಚೆನ್ನಾಗಿ ಮಾಹಿತಿ ಇದೆ.
ಸಿ ವಲಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಎ ಮತ್ತು ಬಿ ದರ್ಜೆ ನೌಕರರಿಗೆ, ಅಲ್ಲಿ ಸಿ ವಲಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ, ನಾನು ಇಷ್ಟೊತ್ತು ಹೇಳಿದ್ದೇನು, ಸಿ ವಲಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸಿ ಮತ್ತು ಡಿ ದರ್ಜೆ ನೌಕರರಿಗೆ ಹೇಳಿದೆ. ಈಗ ಏನಿದೆ ಇಲ್ಲಿ ಕೆಳಗಡೆ, ಸಿ ವಲಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಎ ಮತ್ತು ಬಿ ದರ್ಜೆ ನೌಕರರಿಗೆ ವೇತನ ಹೆಚ್ಚಳ. ಓಕೆ, ಒಂದು ನೋಡ್ಕೊಂಬಂದ್ಬಿಡೋಣ. 1/7/22ರಲ್ಲಿದ್ದಂತೆ ನೌಕರರ ಮೂಲ ವೇತನ 17,000. 1/7/22ರಲ್ಲಂತೆ ತುಟ್ಟಿ ಭತ್ಯೆ 5,200. 27.5 ಮೂಲ ಫಿಟ್ಮೆಂಟು 26,945 ಆಗುತ್ತೆ. 27,000 ಸರ್ಕಾರ ನಿಗದಿಪಡಿಸೈತೆ ಇದು. ಓಕೆ, ಈಗ ಇದಕ್ಕೆ 8.5 DA 2,025 ರೂಪಾಯಿ, ಇದು HRA ಹಾಕ್ಕೊಂಡ್ರೆ 5,735 ಹೆಚ್ಚಾಯಿತು ವೇತನದಲ್ಲಿ. ಇಲ್ಲಿ ಒಂದು ಸಣ್ಣ ಕಂಪ್ಯಾರಿಸನ್ ಏನು ಗೊತ್ತಾ, ಈಗ ನೋಡ್ರಿ, ಎ ಮತ್ತು ಬಿ ದರ್ಜೆ ನೌಕರರಿಗೆ ವೇತನ 5,735 ಜಾಸ್ತಿ ಆಯಿತು. ಎಷ್ಟಕ್ಕೆ? 17,000 ಬೇಸಿಕ್ಕಿಗೆ. ಇಲ್ಲಿ ಬರ್ರಿ, 6,035 ರೂಪಾಯಿ ವೇತನ ಜಾಸ್ತಿ ಆಯಿತು, 17,000 ಬೇಸಿಕ್. ಯಾರಿಗೆ? ಸಿ ಮತ್ತು ಡಿ ದರ್ಜೆ ನೌಕರರಿಗೆ. 6,035 ಪ್ಲಸ್ ಇಲ್ಲಿ 5,735. ಇಲ್ಲಿ ಎ ಮತ್ತು ಬಿ ದರ್ಜೆ ನೌಕರರಿಗೆ ಇಷ್ಟು ಜಾಸ್ತಿ ಆಗಿದೆ. ಇವರಿಗೆ ಯಾರಿಗೆ? ಸಿ ಮತ್ತು ಡಿ ದರ್ಜೆ ನೌಕರರಿಗೆ 6,035 ಆಗಿದೆ. ಅಂದರೆ ಇಲ್ಲಿ 500 ರೂಪಾಯಿ ಜಾಸ್ತಿ ಆಗಿದೆ. ಇದು ಇಲ್ಲಿ 2,095, 295, 8.5ರಷ್ಟು ತುಟ್ಟಿ ಭತ್ಯೆ, 2025 500. ಓಕೆ, ಇಲ್ಲಿ 2000, ಇಲ್ಲಿ ಇದಿಲ್ಲ, MED allowance ಇಲ್ಲ ಇಲ್ಲಿ. ಸೊ ಅದಕ್ಕೆ ಇಲ್ಲಿ 500 ರುಪೀಸ್ ಕಡಿಮೆ ಆಗೈತೆ ಇದು. ಅವ್ರಿಗೆ 500 ರುಪೀಸ್ ಸಿ ಮತ್ತು ಡಿ ದರ್ಜೆ ನೌಕರರಿಗೆ ಇದು ಮ್ಯಾಂಡೇಟ್ರಿ ಕೊಡಲೇಬೇಕು MED allowance. ಇದನ್ನು ಆ್ಯಡ್ ಮಾಡಿದರೆ ಇಷ್ಟಾಗೈತೆ, ಬೇರೆ ಏನು ಡಿಫ್ರೆನ್ಸ್ ಆಗಿಲ್ಲ. ಅವ್ರಿಗೆ 500 ರೂಪಾಯಿ ಡಿಫ್ರೆನ್ಸ್ ಬರ್ತಾಯಿತ್ತು ಇಲ್ಲಿ. ಉಳ್ದಂಗೆ ಎಲ್ಲ ಸೇಮ್ ಚಾರ್ಟ್. ಓಕೆ, ಈಗ ನೋಡೋಣ ಇನ್ನೊಂದು 28,300 ಬೇಸಿಕ್ ಇರೋರಿಗೆ 10,246 ರೂಪಾಯಿ ಜಾಸ್ತಿ ಆಗಿದೆ. ಓಕೆ, ಆಮೇಲೆ ಇನ್ನೊಂದು 51,400 ಇರೋರಿಗೆ ಇಲ್ಲಿ 17,000 ಜಾಸ್ತಿ ಆಗುತ್ತೆ ಆ್ಯಸ್ ಆನ್ ಟುಡೇ. ಆ್ಯಸ್ ನೋಡಿ, ವೇತನ 1/1/24ರ ಒಟ್ಟು ವೇತನ ಆರನೇ ವೇತನ ಆಯೋಗದಲ್ಲಿದ್ದಂತೆ ಇಷ್ಟಿದ್ದರೆ ಏಳನೇ ವೇತನ ಆಯೋಗದಲ್ಲಿ ಒಟ್ಟು ವೇತನ ಇಷ್ಟು. ಸೊ ಡಿಫ್ರೆನ್ಸ್ ಇಷ್ಟು ಬರುತ್ತೆ. ಸೊ ಅಂದರೆ ನಮಗೆ ಈಗ ಈ 28,000 ಬೇಸಿಕ್ ಇರೋರು 44,000 ತಗೊಂಡ್ರೆ ಟೋಟಲ್ ಈಗ ಅವರು 52,000 ತೊಗೊತಾರೆ ಎಲ್ಲ ಸೇರಿ. ಸೊ ಡಿಫ್ರೆನ್ಸ್ ಎಷ್ಟು ಜಾಸ್ತಿ ತೊಗೊತಾರೆ? 10,000 ಜಾಸ್ತಿ ತೊಗೊತಾರೆ. ಸೊ ಇದು ಚಾರ್ಟ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಧನಂಜಯ ಅವರು. ಅವರಿಗೆ ನಾವೆಲ್ಲ ಒಂದು ಅಭಿನಂದನೆ ಕೊಡೋಣ. ಸೊ ಇಷ್ಟು ಒಂದು ಲಾಸ್ಟ್ ಹೇಳ್ಬಿಡ್ತೀನಿ. ಇದು 1,50,600 ಇರೋರಿಗೆ ಈಗ ಅವರು 2,38,701 ರೂಪಾಯಿ ಸಂಬಳ ತೊಗೊಂಡ್ರೆ ಈಗ ಅವ್ರಿಗೆ 2,79,000 ಆಗುತ್ತೆ, 53,000 ಜಾಸ್ತಿ ಆಗುತ್ತೆ. ಇವ್ರು ಏನಂದರೆ ಇವರು already at the verge of retirement, ಆ ಏಜಲ್ಲಿ ಇರೋರು ಮತ್ತು ಕೊನೆ ಇರೋರು ಈ ಇದನ್ನು ಮುಟ್ಟಿರ್ತಾರೆ ಎ ಮತ್ತು ಬಿ ವರ್ಗದ ಇದರಲ್ಲಿ. ಸೊ ಇಷ್ಟು. ಇನ್ನೊಂದು ಪಾಯಿಂಟ್ ಹೇಳಿದ್ದಾರೆ, 1/7/22 ಪರಿಷ್ಕೃತ ವೇತನ 24ರ ನಿಗದಿಯ ನಂತರ ಪರಿಷ್ಕೃತ ವೇತನ ನಿಯಮಗಳು 8/1ರ ಪುನರ್ನಿಗದಿಯಂತೆ ವಾರ್ಷಿಕ ವೇತನ ಬಡ್ತಿಗಳು ನಿಗದಿಯಾಗುತ್ತವೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಸೊ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಸೊ ಸ್ನೇಹಿತರೆ, ಇವತ್ತು ಇಷ್ಟು ಈ ಏಳನೇ ವೇತನ ಆಯೋಗದ ಮೂಲ ವೇತನ, DA ಮತ್ತು ಫಿಟ್ಮೆಂಟ್ ಎಷ್ಟೆಷ್ಟು ಬಂದರೆ ಎಷ್ಟೆಷ್ಟು ಬರುತ್ತೆ ಅನ್ನೋದನ್ನು ಒಂದು ರಫ್ಲಿ ಕ್ಯಾಲ್ಕುಲೇಷನ್ನು ನಾವು ಇವತ್ತು ನೋಡಿದ್ದೇವೆ. ಉಳಿದಿದ್ದನ್ನು ಅದು ಗೆಜೆಟ್ ಬರುತ್ತೆ, ಗೆಜೆಟ್ ಬಂದಾದಮೇಲೆ ಅಧಿಕೃತವಾಗಿ ನೋಟಿಫಿಕೇಷನ್ ಆದಮೇಲೆ ಇನ್ನೊಮ್ಮೆ ನಾವು ಅದನ್ನು ನೋಡೋಣ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಸೊ thank you.